ದೇಶಾದ್ಯಂತ ಬೇಳೆಕಾಳು ಉತ್ಪಾದನೆಯಲ್ಲಿ ಆತ್ಮನಿರ್ಭರತೆ ಸಾಧಿಸುವ ಅಭಿಯಾನಕ್ಕೆ ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಇಂದು ಅನುಮೋದನೆ ನೀಡಿದೆ. ಸಂಪುಟ ಸಭೆಯ ನಿರ್ಣಯಗಳ ಕುರಿತು ದೆಹಲಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವ ಅಶ್ವಿನಿ ವೈಷ್ಣವ್, ಬಡಜನರ ಪೌಷ್ಟಿಕ ಆಹಾರವಾದ ಬೇಳೆಕಾಳುಗಳ ಬೆಂಬಲ ಬೆಲೆ ಖರೀದಿ ಮೊತ್ತವನ್ನು 45 ಸಾವಿರ ಕೋಟಿ ರೂಪಾಯಿಯಿಂದ 60 ಸಾವಿರ ಕೋಟಿ ರೂಪಾಯಿಗೆ ಏರಿಕೆ ಮಾಡಲಾಗಿದೆ ಎಂದರು. ಬೇಳೆಕಾಳು ಉತ್ಪಾದನೆಯಲ್ಲಿ ಆತ್ಮನಿರ್ಭರತೆ ಅಭಿಯಾನ 6 ವರ್ಷಗಳ ಕಾಲ ಮುಂದುವರಿಯಲಿದ್ದು, ಇದಕ್ಕಾಗಿ 11,440 ಕೋಟಿ ರೂಪಾಯಿ ನಿಗದಿಪಡಿಸಲಾಗಿದೆ. ರೈತರಿಗೆ ತರಬೇತಿ, ಉತ್ತಮ ಬೀಜಗಳನ್ನು ಒದಗಿಸುವುದು, ಬೇಳೆಕಾಳು ಕೃಷಿ ಪ್ರದೇಶವನ್ನು 35 ಲಕ್ಷ ಹೆಕ್ಟೇರ್ಗೆ ವಿಸ್ತರಿಸುವುದು, ರೈತರು ಬೆಳೆದ ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಮಸೂರ್ ದಾಲನ್ನು 100% ಖರೀದಿ ಮಾಡುವುದು ಮುಂತಾದವು ಇದರಲ್ಲಿ ಸೇರಿದೆ ಎಂದರು. ಇದಲ್ಲದೆ 2026-27ನೇ ಸಾಲಿನ ಹಿಂಗಾರು ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನು ಹೆಚ್ಚಿಸುವ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಒಟ್ಟು 297 ಲಕ್ಷ ಮೆಟ್ರಿಕ್ ಟನ್ ಉತ್ಪನ್ನ ಖರೀದಿಸಲು ನಿರ್ಧರಿಸಲಾಗಿದ್ದು, ಇದರಿಂದ ರೈತರ ಖಾತೆಗಳಿಗೆ ಒಟ್ಟು 84,263 ಕೋಟಿ ರೂಪಾಯಿ ಹೆಚ್ಚುವರಿ ಮೊತ್ತ ಜಮೆಯಾಗಲಿದೆ ಎಂದು ಹೇಳಿದರು.
इसी एक्सपीरियंस को
ದೇಶಾದ್ಯಂತ 57 ನೂತನ ಕೇಂದ್ರೀಯ ವಿದ್ಯಾಲಯ ಸ್ಥಾಪನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು, 4,600 ಹೆಚ್ಚುವರಿ ಶಿಕ್ಷಕರ ನೇಮಕಾತಿ ಮಾಡಲಾಗುವುದು. ಇದರಿಂದ ಹೆಚ್ಚುವರಿಯಾಗಿ 87,000 ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದಾಗಿದೆ ಎಂದರು.
बहुत इंपॉर्टेंट रहेगा। इससे अपर आसाम, नागालैंड, अरुणाचल प्रदेश, इन सबकी कनेक्टिविटी बहुत और जो और व्हीकल और
ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಈ ವರ್ಷದ ಜುಲೈ 1ರಿಂದ ಅನ್ವಯವಾಗುವಂತೆ 3% ಹೆಚ್ಚುವರಿ ಭತ್ಯೆ ನೀಡಲು ಸಚಿವ ಸಂಪುಟ ನಿರ್ಧರಿಸಿದೆ.
Sorted out. Sixth है, बहुत ही इंपॉर्टेंट है नौजवानों के लिए, देश के भविष्य के लिए, जो एक फाउंडेशन ले की जा रही है लगातार साइंस एंड टेक्नोलॉजी में इन्वेस्टमेंट करने से। बायोमेडिकल रिसर्च करियर प्रोग्राम का फेज 3 आज अप्रूव हुआ है with an outlay of 1500 crore. अगर आपको ध्यान होगा, प्रधानमंत्री जी की इस ऐतिहासिक तीसरी टर्म में one of the first policies approved was of Bio E3। तो बायोमेडिकल, बायो साइंसेज, बायोटेक्नोलॉजी, ये एक बड़ा एरिया उभर के निकल के आ रहा है, जो IT, semiconductor, AI, इन सब के बराबर की पोटेंशियल है बायोमेडिकल की और बायोफिजिक्स की, बायोटेक्नोलॉजी की, बायोसाइंसेज की। इसीलिए इस एरिया में बहुत ध्यान दिया जा रहा है। आपको जानकर, आप जानते ही हैं, करीब करीब 100 से अधिक देशों को आज हम वैक्सीन एक्सपोर्ट करते हैं।